ನಾವು ಹಿಂದುತ್ವದಲ್ಲಿ ಕೃಷ್ಣನ ಭಕ್ತರು, ಹಾಗಾಗಿ ಶ್ರೀರಾಮ ಕೃಷ್ಣ ಇದರಿಂದನೇ ayodhya ಅಂತಲೇ ಇಟ್ಕೊಂಡು ಬಂದಿರೋದು.
ನಮ್ಮದು ಸೌತ್ ಇಂಡಿಯನ್ ತುಂಬ ಟಾಪ್ ಆಗಿದೆ, ನಾರ್ತ್ ಇಂಡಿಯನ್ ಚೆನ್ನಾಗಿದೆ. ಇಡ್ಲಿ, ದೋಸೆ ಈ ಥರದ್ದೆಲ್ಲ ನಾವು ತುಂಬ ಹೆಸರು ಮಾಡ್ಕೊಂಡು ಬಂದಿದ್ದೀವಿ, ಆವಾಗಿಂದ ಜನಗಳಿಗೆ ಗೊತ್ತಿದೆ.
ಅದರಿಂದ ಇಲ್ಲಿನ ಜನತೆಗೆ ರುಚಿಕರವಾದ ತಿಂಡಿ ತಿನಿಸನ್ನು ಕೊಡೋಣ ಅಂತ ಈ ಉದ್ಘಾಟನೆಯನ್ನು ಮಾಡಿದ್ದೀವಿ.
ಸರ್, ನಾನು ಬಂದೆ, ಮಸಾಲೆ ದೋಸೆ ಮತ್ತು ಚಟ್ನಿ ಮತ್ತು ಸಾಂಬಾರು ಕೊಟ್ಟಿದ್ದಾರೆ. ಎರಡು ತುಂಬ ಚೆನ್ನಾಗಿದೆ.
ತುಂಬ ಕ್ರಿಸ್ಪಿಯಾಗಿದೆ, ಚೆನ್ನಾಗಿದೆ ಆ್ಯಂಡ್ ಟೇಸ್ಟ್ ತುಂಬ ಚೆನ್ನಾಗಿದೆ.
ಫಾಸ್ಟ್ ಸರ್ವಿಸ್ ತುಂಬ ಓವರ್ ಹೈಪ್ಡ್ ಇರೋ ರೆಸ್ಟೋರೆಂಟ್ಸ್ಗಿಂತ it's better.
Yeah, service is good sir, speed ಆಗಿದೆ.
ಈ ಅಂಧ್ರಹಳ್ಳಿ ಮೈನ್ ರೋಡಲ್ಲಿ ರುಚಿಯಾದ ಸುಖಕರವಾದ ಕೂತ್ಕೊಂಡು ತಿನ್ನಿಸುವಾಗೆ ಯಾವುದು ಹೋಟ್ಲ್ ಇರಲಿಲ್ಲ. ಅದರಿಂದ ಇಲ್ಲಿನ ಜನತೆಗೆ ರುಚಿಕರವಾದ ತಿಂಡಿ ತಿನಿಸನ್ನು ಕೊಡೋಣ ಅಂತ ಈ ಉದ್ಘಾಟನೆಯನ್ನು ಮಾಡಿದ್ದೀವಿ. ಅದರಿಂದ ಗ್ರಾಹಕರೆಲ್ಲರೂ ಬಂದು ಸವಿದು ಇಲ್ಲಿಯ ಸವಿದ ನೆನಪನ್ನು ಉಳಿಸ್ಕೊಂಡು ಮುಂದೆ ನಿಮ್ಮ ಆಶೀರ್ವಾದದಿಂದ ಎಲ್ಲ ನಮ್ಮ ಸಿಬ್ಬಂದಿ ವರ್ಗಕ್ಕೆ ಸಪೋರ್ಟಾಗಿ ಇರಬೇಕಂತ ನಾವು ಕೇಳ್ಕೊತಾ ಇದ್ದೀವಿ.
ಹೋಟ್ಲ್ ಲೈನಿಗೆ ತುಂಬ ಹಳಬರು. ನಾವು 1990ಯಿಂದ ಈ ayodhya ಬ್ರ್ಯಾಂಡ್ ಹೆಸರಿಂದ ನಡ್ಸ್ಕೊಂಡು ಬರ್ತಾ ಇದ್ದೀವಿ.
ಮುಖ್ಯವಾಗಿ ayodhya ಗ್ರ್ಯಾಂಡ್ನ ಹೋಟ್ಲ್ನ ವಿಶೇಷತೆ ಏನು ಸರ್?
ಸರ್, ನಾವು ಸೌತ್ ಇಂಡಿಯನಲ್ಲಿ ತುಂಬ ಹೆಸರು ಮಾಡಿದ್ದೀವಿ. ನಮ್ಮದೇ ಅದು ಕೆಲವು ನಮ್ಮದು ನಾಗರಬಾವಿ ಬೇರೆ ಕಡೆ ಸುಮಾರು ಬ್ರಾಂಚಸ್ ಇದ್ದಾವೆ, ಬಟ್ ಇಲ್ಲಿ ಮಾಡಿದ್ದೀವಿ, ಒಂದು ಚೆನ್ನಾಗಿ ಮಾಡಿದ್ದೀವಿ. ನಮ್ಮದು ಸೌತ್ ಇಂಡಿಯನ್ ತುಂಬ ಟಾಪ್ ಆಗಿದೆ, ನಾರ್ತ್ ಇಂಡಿಯನ್ ಚೆನ್ನಾಗಿದೆ. ಇಡ್ಲಿ, ದೋಸೆ ಈ ಥರದ್ದೆಲ್ಲ ನಾವು ತುಂಬ ಹೆಸರು ಮಾಡ್ಕೊಂಡು ಬಂದಿದ್ದೀವಿ, ಆವಾಗಿಂದ ಜನಗಳಿಗೆ ಗೊತ್ತಿದೆ. ಬಟ್ ಈ ಏರಿಯಾದಲ್ಲಿ ಇಲ್ಲ ಅಂತ ನಮಗೂ ಕೆಲವು ಕಸ್ಟಮರ್ ನಮ್ಮಲ್ಲೇ ಹೇಳಿದ್ರು, ಬನ್ನಿ ನಮ್ಮ ಏರಿಯಾದಲ್ಲಿ ಒಂದು ಹೋಟ್ಲ್ ಮಾಡಿ ಅಂತೇಳಿ ಹೇಳಿದ್ರು. ನಾವು ಒಂದು ಪ್ರಯತ್ನ ಮಾಡೋಣ, ಇಲ್ಲಿ ಜನ ಸಹಕಾರ ಕೊಟ್ಟರೆ ಚೆನ್ನಾಗಿ ನಡೆಸೋಣ ಅಂತ ಒಂದು ಪ್ರಯತ್ನ ಮಾಡ್ತಾಯಿದ್ವಿ.
ತಿಂಡಿಯ ವಿಶೇಷತೆ ಏನು ಸರ್ ಮೇಯ್ನ್?
ಇಲ್ಲಿ ತಿಂಡಿಯ ಇಲ್ಲಿ ಇವತ್ತು ಓಪನ್ ಮಾಡ್ತಾಯಿದ್ದೀವಿ. ಇವತ್ತು ಗೆಸ್ಟ್ಗಳಿಗೆಲ್ಲ ಕೊಡ್ತಾಯಿದ್ದೀವಿ. ನಾಳೆಯಿಂದ ಫುಲ್ ಪ್ಲೆಜ್ಜ ಮಾಡ್ತೀವಿ. ಸೊ ನಾಳೆಯಿಂದ ನಿಮಗೆ ಖಂಡಿತ ನಮ್ಮಲ್ಲಿ ನೀವು ನಿರೀಕ್ಷೆ ಮಾಡ್ಬೋದು, ಒಳ್ಳೆಯ ತಿಂಡಿ ಕೊಡ್ತೀನಿ ಅಂತ ಗ್ಯಾರಂಟಿ. ಇಂಥದ್ದೇ ಒಂದು ಪರ್ಟಿಕ್ಯುಲರ್ ಹೇಳೋದಕ್ಕಿಂತ ಎಲ್ಲದನ್ನೂ ಚೆನ್ನಾಗಿ ಮಾಡಬೇಕನ್ನೋ ಒಂದು ಆಸೆ ಆಕಾಂಕ್ಷೆ ಇಟ್ಕೊಂಡು.
ಎಲ್ಲ ಇದೆಯಾ ಸರ್?
ಖಂಡಿತ ಹೋಮ್ ಡೆಲಿವರಿ ಸ್ವಿಗ್ಗಿ ಝೊಮ್ಯಾಟೊ ಕೊಡ್ತೀವಿ, ಹೋಮ್ ಡೆಲಿವರಿ ನಾವು ಮಾಡ್ತೀವಿ. ಒಂದು ಸ್ವಲ್ಪ 1 ವೀಕಲ್ಲಿ ನೆಕ್ಸ್ಟ್ ವೀಕಲ್ಲೆಲ್ಲ ಮಾಡ್ತೀವಿ.
ಒಳ್ಳೆ ಲೊಕೇಶನಲ್ಲಿ ಮಾಡಿದ್ದೀರಿ.
Thank you, thank you, thank you sir. ಈಗ ನಾವು ಈ ayodhya ಅನ್ನೋ ಹೆಸರನ್ನು 1990ರಿಂದ ಶುರು ಮಾಡ್ಕೊಂಡು ಇವತ್ತಿಗೆ ಒಂದು 35 ವರ್ಷಗಳ ಕಾಲದಿಂದ ನಡ್ಸ್ಕೊಂಡು ಬರ್ತಾಯಿದ್ದಾರೆ. ನಮ್ಮ ಪಾರ್ಟ್ನರಾದ ಕುಮಾರ್ ಶೆಟ್ಟಿ ಅವರ ತಂದೆಯಿಂದ ಶುರುವಾಗಿರೋದು ಇದು. ಇದನ್ನು ಅವರು ನಡೆಸಿ ಈಗ ಅವರಿಂದ ನಾವು ಜೊತೆ ಸೇರಿ ನಾವು ಅವರ ಪಾಲುದಾರರಾಗಿ ಈ ayodhya ಅನ್ನೋ ಹೆಸರನ್ನ ಶುರು ಮಾಡ್ಕೊಂಡು ಬಂದಿದ್ದೀವಿ.
ಸರ್, ayodhya ಅನ್ನೋ ಹೆಸರು ಹೇಗೆ ಬಂತು ಸರ್ ಇದಕ್ಕೆ?
ಸರ್, ಇದು ನಾವು ಒಂದು ನಮ್ಮ ಹಿಂದುತ್ವದ ಒಂದು ಇದು ತರ್ಕೊಂಡು ಹೋಗಬೇಕು ಅನ್ನೋದು ಒಂದು ಉದ್ದೇಶ. ಇನ್ನೊಂದು ಏನಂದರೆ, ನಾವೆಲ್ಲ ಬಂದಿರೋದು ಬೇಸಿಕಲಿ ಉಡುಪಿಯವರೇ. ಉಡುಪಿಯವರು ಅಂದರೆ ನಾವು ಹಿಂದುತ್ವದಲ್ಲಿ ಕೃಷ್ಣನ ಭಕ್ತರು. ಹಾಗಾಗಿ ಶ್ರೀರಾಮ ಕೃಷ್ಣ ಇದರಿಂದನೇ ayodhya ಅಂತಲೇ ಇಟ್ಕೊಂಡು ಬಂದಿರೋದು. ಅದು ಅಲ್ಲದೆ ನಮ್ಮ ಗ್ರಾಹಕರಿಗೆ ayodhya ಅನ್ನೋದೊಂದು ಏನಂದರೆ ಪ್ಯೂರ್ಲಿ ವೆಜ್ ರೆಸ್ಟೋರೆಂಟ್ ಅನ್ನೋದೊಂದು ತಲೆಗೆ ಬರಲಿ ಅನ್ನೋದೊಂದು ಈ ಕಾನ್ಸೆಪ್ಟಲ್ಲಿ ನಾವು ಅದನ್ನು, ಇದು ನಾವಲ್ಲ, ನಾವು ಇವರ ತಂದೆಯವರೇ ಆಗಲೇ ಯೋಚನೆ ಮಾಡಿದರು. ಈ ವೆಜ್ ರೆಸ್ಟೋರೆಂಟ್ಗೆ ಈಗ ಜೈನ್ ಆಗ್ಬೋದು, ಮಾರ್ವಾಡಿ ಆಗ್ಬೋದು, ಬ್ರಾಹ್ಮಣರಾಗ್ಬೋದು, ಲಿಂಗಾಯತರಾಗ್ಬೋದು, ಇನ್ನು ಯಾರಿಗೇ ಆಗಿದ್ರೂ ayodhya ಅಂದ ತಕ್ಷಣ ಅದು ವೆಜ್ ಅನ್ನೋದೊಂದು ತಲೆಗೆ ಹೋಗಲಿ ಅನ್ನೋದೊಂದು ಉದ್ದೇಶದಿಂದನೇ ಮಾಡಿರೋದು. ಹಾಗಾಗಿ ನಮ್ಮಲ್ಲಿ ಈಗ ನಮ್ಮ ಕಸಿನ್ಸ್ ಆಗ್ಬೋದು, ಈಗ ಸುಮಾರಷ್ಟು ಬ್ರಾಂಚಸ್ಗಳಿದೆ. ನಮ್ಮದು ಈಗ ನಾಗರಬಾವಿಲಿದೆ, ಬಸವೇಶ್ವರನಗರದಲ್ಲಿದೆ ಸರ್. ಈಗ ನಮ್ಮದು ಗ್ರೂಪಲ್ಲೇ ಇದು 13ನೇ ಬ್ರ್ಯಾಂಚು. ಅಂದರೆ ನಮ್ಮ ಕಸಿನ್ಸು ಇವರೆಲ್ಲ ಮಾಡ್ತಾಯಿರೋದು. ಈಗ ನಮ್ಮ ಇವರ ತಮ್ಮವ್ರದ್ದು ಇಲ್ಲಿ ಬಸವೇಶ್ವರನಗರದಲ್ಲಿ ಎರಡಿದೆ, ನಾಗರಬಾವಿಲಿ ನಮ್ಮದೊಂದಿದೆ, ಈಗ ಇಲ್ಲೊಂದು ಮಾಡಿದೆ. ಅಂದ್ರಲ್ಲಿ ಇಲ್ಲಿ ಯಾವುದು ಇಲ್ಲ ಅಂತೇಳಿ ನಮ್ಮ ನಾಗರಬಾವಿ ಕಸ್ಟಮರ್ಸ್ಗಳು ಅಲ್ಲಿ ಇಲ್ಲಿಂದ ಬಂದು ಅಲ್ಲಿ ಹೇಳ್ತಿದ್ದೇವ್ರು ಇದ್ದೇವ್ರು. ಹಾಗಾಗಿ ಇಲ್ಲೊಂದು ಬ್ರಾಂಚ್ ಓಪನ್ ಮಾಡಿದ್ವಿ. ಇದರಲ್ಲಿ ರೆಸ್ಟೋರೆಂಟ್ ಇದೆ, AC service ಹಾಲ್ ಇದೆ, ಲಾಡ್ಜ್ ಇದೆ, AC lodge, party ಹಾಲು ಇದೆಲ್ಲನೂ ಇದೆ. ವಿತ್ ಪಾರ್ಕಿಂಗ್ ಸಹ ಫೆಸಿಲಿಟೀಸ್ ಮಾಡಿದ್ದೀವಿ. ಅದು ಅಲ್ಲದೆ ಪಕ್ಕದಲ್ಲಿ ಒಂದು 50 by 80 ಜಾಗ ತೊಗೊಂಡು ಅಲ್ಲಿ ಬಸ್ಸ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದೀವಿ. ಬೇಸ್ಮೆಂಟಲ್ಲಿ ಪಾರ್ಕಿಂಗ್ ಇದೆ, ಲಿಫ್ಟ್ ವ್ಯವಸ್ಥೆ ಇದೆ. ಯಾವುದೇ ರೀತಿ ತೊಂದರೆ ಇಲ್ಲ. ಒಂದು ಫುಲ್ ಫ್ಲೆಡ್ಜ್ ನೀವು ಒಂದು ಫಂಕ್ಷನ್ ಮಾಡಬೇಕಂದ್ರೆ ಇರೋದಕ್ಕೆ ರೂಮ್ ಆಗ್ಬೋದು, ಊಟ ತಿಂಡಿ, ಪಾರ್ಟಿ ಹಾಲು ಎಲ್ಲ ಥರ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ.
ನಮ್ಮ ಮೂಲಕ ಗ್ರಾಹಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ದಯವಿಟ್ಟು ಅಂಧ್ರಹಳ್ಳಿ ಭಾಗದವರಲ್ಲದೆ ಆದರೂ ಈ ಭಾಗದಲ್ಲಿ ಹೋಗೋ ಓಡಾಡೋರು ಎಲ್ಲರೂ ಬಂದು ಒಂದ್ಸರಿ ನಮ್ಮ ಹೋಟ್ಲಿಗೆ ಒಂದು ವಿಸಿಟ್ ಹಾಕಿ ನಮ್ಮ ತಿಂಡಿ ತಿನಿಸುಗಳು, ಊಟನ, ನಿಮ್ಮ ಅನಿಸಿಕೆಗಳನ್ನು ಹೇಳ್ಬಿಟ್ಟು ರುಚಿಯನ್ನು ಸವಿಬೇಕು. ನಾವು ನಿಮಗೆ ಆದಷ್ಟು ನಮ್ಮ ಕೈಲಾದಷ್ಟು ಬೆಸ್ಟ್ ಕೊಡ್ತೀವಿ ಅನ್ನೋದನ್ನು ನಾವು ಈ ಮೂಲಕ ಹೇಳ್ತೀವಿ. ಈ ಬೆಂಗಳೂರು ಭಾಗದಲ್ಲಿ ayodhya ಅನ್ನೋ ಗ್ರೂಪನ್ನು ಸ್ಟಾರ್ಟ್ ಮಾಡಿ ಇದನ್ನು ಶುರು ಮಾಡಿದ್ದು ಇವರ ತಂದೆಯವರು ರಾಜೀವ್ ಶೆಟ್ಟರ್ ಅಂತೇಳಿ. ತದನಂತರ ಇವರು ಕುಮಾರ್ ಶೆಟ್ಟಿ ಇವರು ಮತ್ತೆ ಕಂಟಿನ್ಯೂ ಮಾಡ್ಕೊಂಡು ಬಂದರು. ಅದಾದ ಮೇಲೆ ನಾವು ಇವ್ರ ಜೊತೆ ಎಲ್ಲ ಸೇರಿ ಮುಂದೆ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಜೊತೆ ಇನ್ನೊಂದಷ್ಟು ಜನ ಸೇರಿದ್ದಾರೆ.
ಅಲ್ಲ, ಎಲ್ಲ ಗ್ರಾಹಕರು ಸವಿದು ನಮ್ಮ ಸವಿ ಆಶೀರ್ವದಿಸಬೇಕಂತ ಕೇಳ್ಕೊಳ್ತೀವಿ.
ಸರ್, ನಾನೀಗ ಬಂದೆ, ಮಸಾಲೆ ದೋಸೆ ಮತ್ತು ಚಟ್ನಿ ಮತ್ತು ಸಾಂಬಾರು ಕೊಟ್ಟಿದ್ದಾರೆ. ಎರಡು ತುಂಬ ಚೆನ್ನಾಗಿದೆ. ಮಸಾಲೆ ದೋಸೆ ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿದೆ. ಕಾಫಿ ಒಂದು ಆರ್ಡರ್ ಮಾಡಿದ್ದೀನಿ, ಈಗ ಬಂದ ಮೇಲೆ ಕುಡ್ಬಿಟ್ಟು ನಾನು ನಿಮ್ಗೆ ಹೇಳ್ತೀನಿ ಬೇಕಾದ್ರೆ.
ಈ ಥರ ಟೇಸ್ಟ್ ಎಲ್ಲ
ಹಾಂ, ಯಾವುದು ಸರ್? ಇಲ್ಲ, ನಾನು ಆ್ಯಕ್ಚುಲಿ ಹೊರಗಡೆಯಿಂದ ಬಂದಿರುವಂಥದ್ದು, ಈ ಏರಿಯಾಗೆ ಬಂದೆ ಸುಮ್ಮನೆ. ಆಮೇಲೆ ಮಕ್ಕಳು ಇದು ಬಂದು ಅವರು ಊಟ ಮಾಡಿ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಈಗ ಬೇರೆ ಏನೋ ನೋಡ್ಬೇಕು ಸರ್, ಐಟಮ್ ಆರ್ಡ್ರ್ ಮಾಡ್ತೀನಿ, ಒಂದು ಆರ್ಡ್ರ್ ಮಾಡಿಲ್ಲ ಇನ್ನು. ಮಸಾಲೆ ದೋಸೆ ತುಂಬ ಖುಷಿಯಾಗಿದೆ, ತುಂಬ ಐಟಮ್.
Masala dosa
ನಾವು ಮಸಾಲೆ dosa ತಗೊಂಡಿದ್ದೀವಿ, ತುಂಬ ಕ್ರಿಸ್ಪಿಯಾಗಿದೆ, ಚೆನ್ನಾಗಿದೆ, taste ತುಂಬ ಚೆನ್ನಾಗಿದೆ.
and fast service ಇತ್ತು. ಇಲ್ಲ, ಚೆನ್ನಾಗಿದೆ. ತುಂಬ ಫಾಸ್ಟ್ ಸರ್ವಿಸ್ ಇತ್ತು. ಕೇಳಿದ್ದು 5 ಮಿನಿಟ್ಸಲ್ಲೇ ಬಂತು ಆ್ಯಂಡ್ ಕ್ರಿಸ್ಪಿಯಾಗಿದೆ ತುಂಬ. ತುಂಬ ಓವರ್ ಹೈಪ್ಡ್ ಇರೋ ರೆಸ್ಟೋರೆಂಟ್ಸ್ಗಿಂತ it's better.
Sir, hotel ಬಂದಿದ್ದೀರಾ, ಯಾವ ಥರ ಇದೆ ಸರ್ ಟೇಸ್ಟ್ ಇಲ್ಲೆಲ್ಲ?
ಸರ್, ಟೇಸ್ಟ್ ಓಕೆ, ನಾರ್ಮಲ್ ಕಡೆಯಿಂದನೂ ಇಲ್ಲಿ ಕ್ರಿಸ್ಪಿ ಆಗಿದೆ ದೋಸೆ. ಸೊ ಲೈನಲ್ಲಿ ಬರಬೇಕಾದ್ರೂ ಎಲ್ಲೂ ಹೋಟೆಲ್ಗಳು ಇರಲಿಲ್ಲ, ಸಡನ್ನಾಗಿ ನೋಡಿರೋದು, ಹೊಸ್ದಾಗಿ ಓಪ್ನಿಂಗ್ ಆಗಿದೆ, ಒಳ್ಳೆ ಏರಿಯಾದಲ್ಲಿ ಚೆನ್ನಾಗಿದೆ.
ನೀವು ಏನು ತೊಗೊಂಡ್ರಿ, ಏನು ಟೇಸ್ಟ್ ಆಗಿದೆ
ಸರ್, ನಾನು ತೊಗೊಂಡಿರೋದು ಮಸಾಲೆ ದೋಸೆ ಚೆನ್ನಾಗಿದೆ, taste is good. Thank you.
Service ಆಗಿದೆ?
Yeah, service is good sir, speed ಆಗಿದೆ. Thank you.